ಬಿಸಿ ಬಿಸಿಯಾದ ನೀರುಳ್ಳಿ ಅವಲಕ್ಕಿ ಒಗ್ಗರಣೆ ರೆಡಿಯಾಗಿದೆ. ಇದನ್ನು ಹೇಗೆ ಮಾಡಿದೆ ಅಂತ ನೋಡುವ ಬನ್ನಿ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಲ್ಲ ಫ್ರೆಂಡ್ಸ್? ಇವತ್ತು ನಾನು ದಪ್ಪ ಅವಲಕ್ಕಿಯನ್ನು ಉಪಯೋಗಿಸಿ ನೀರುಳ್ಳಿ ಒಗ್ಗರಣೆಯನ್ನು ಮಾಡ್ತಾ ಇದ್ದೇನೆ. ಈ ಕಪ್ಪಲ್ಲಿ ಒಂದು ನಾಲ್ಕು ಕಪ್ ಆಗುವಷ್ಟು ದಪ್ಪ ಅವಲಕ್ಕಿ ತಗೊಂಡಿದ್ದೇನೆ. ಇದನ್ನು ನಾನು ಎರಡು ಸಲ ನೀರಲ್ಲಿ ಚೆನ್ನಾಗಿ ತೊಳೆದು ಸ್ವಲ್ಪ ನೀರಲ್ಲಿ ನೆನೆಸಿಟ್ಟಿದ್ದೆ. ಒಂದು ಎರಡು ಮೂರು ನಿಮಿಷ ನೆನೆಸಿಟ್ಟಿದ್ದೆ ಅಷ್ಟೇ. ಮತ್ತೆ ಸೋಸಿಕೊಳ್ಬೇಕು, ಇದನ್ನು ನೀರನ್ನು ಸೋಸಿಕೊಳ್ಬೇಕು. ಫ್ರೆಂಡ್ಸ್, ಇದು ಈ ರೀತಿ ಕಟ್ಟಾಗ್ತದೆ ನೋಡಿ, ಆಗ ನಿಮಗೆ ಗೊತ್ತಾಗ್ತದೆ ಇದು ಆಗಿದೆ ಅಂತ. ಹಾಗೆ ನಾನು ಇದನ್ನು ಮೊದಲೇ ರೆಡಿ ಮಾಡಿ ಇಟ್ಟಿದ್ದೆ, ನೀರನ್ನು ಸೋಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಒಂದು ಎರಡು ನಿಮಿಷ ಇಲ್ಲ ಮೂರು ನಿಮಿಷ ಅಷ್ಟೇ, ಅದಕ್ಕಿಂತ ಜಾಸ್ತಿ ಇಟ್ಟರೆ ಇದು ಪಾಯಸ ಆಗ್ತದೆ. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡುವ. ನೋಡಿ, ಈ ಥರ ಡಬ್ಬಿಯಲ್ಲಿ ನಾನು ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಿಡ್ತೇನೆ. ಇದರಲ್ಲಿ ಎಲ್ಲ ಇದೆ ನೋಡ್ಬೋದು. ಚಿಲ್ಲಿ ಪೌಡ್ರು, ಕೊರಿಯಾಂಡರ್ ಪೌಡ್ರು, ಜೀರಾ ಪೌಡ್ರು, ಅರಶಿನ ಮತ್ತು ಏನೆಲ್ಲ ಬೇಕು ನಿಮಗೆ ಎಲ್ಲ ಹಾಕ್ಬೋದು. ಹಾಕಿ ಇಟ್ಟು ಇದನ್ನು ಫ್ರಿಜ್ಜಲ್ಲಿ ಇಡ್ತೇನೆ. ಅಂದರೆ ನನಗೆ ಯಾವಾಗ ಬೇಗ ಬೇಕಾಗ್ತದೆ ಆವಾಗ ಯೂಸ್ ಮಾಡ್ತೇನೆ. ಇವತ್ತು ನಮಗೆ ಇದರಲ್ಲಿ ಬೇಕಾಗಿರುವಂಥದ್ದು chilli powder, coriander powder, jeera powder ಮತ್ತು ಅರಶಿನ ಅಷ್ಟೇ. ಇದು ನಾನು ಮಾಡುವಾಗ ನಿಮಗೆ ಎಷ್ಟು ಸ್ಪೂನ್ ಹಾಕಬೇಕಂತ ಹೇಳ್ತೇನೆ. ಅಂದರೆ ನಮಗೆ ಟೇಸ್ಟ್ಗೆ ಅನುಗುಣವಾಗಿ ನಾನು ಹಾಕ್ತೇನೆ. ನಿಮಗೆ ಜಾಸ್ತಿ ಖಾರ ಬೇಕಾದರೆ ಕಾ ಜಾಸ್ತಿ ಆಗ್ಬೋದು, ಕಡಿಮೆ ಬೇಕಾದರೆ ಕಡಿಮೆನೂ ಹಾಕ್ಬೋದು. ಫ್ರೆಂಡ್ಸ್, ಮತ್ತು ಇದಕ್ಕೆ ಎರಡು ನೀರುಳ್ಳಿ, ಐದರಿಂದ ಆರು ಹಸಿಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ತುಂಡು ಶುಂಠಿ, ಇಲ್ಲಿ ಜಾಸ್ತಿ ಇದೆ ನೀವು ತುಂಡು ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಒಂದು ಕಪ್ಪು ಆಗುವಷ್ಟು ನಾನು ನೆಲಗಡಲೆ ತಗೊಂಡಿದ್ದೇನೆ. ಫ್ರೆಂಡ್ಸ್, ಇದರಲ್ಲಿ ಟೇಸ್ಟ್ ಚೆನ್ನಾಗಿ ಬರ್ತದೆ. ಇದೆ ಇದು ನನ್ನ ಅತ್ತೆಯವರು ಹೇಳಿಕೊಟ್ಟ ರೆಸಿಪಿ. ಈಗ ಇದನ್ನು ಹೇಗೆ ಮಾಡುವಂತ ನೋಡುವ. ಈಗ ಇದನ್ನೆಲ್ಲ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಅವಲಕ್ಕಿ ನೀರುಳ್ಳಿ ಒಗ್ಗರಣೆ ಮಾಡುವ. ಈಗ ಗ್ಯಾಸ್ ಆನ್ ಮಾಡಿ ಬಾಣಲಿ ಇಟ್ಕೊಳ್ಳಿ. ಬಾಣಲಿ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕುವ. ಈಗ ಸ್ವಲ್ಪ ಸಾಕು. ಇದಕ್ಕೆ ನಮ್ಮದು ಇರೋ ಇಂಗ್ರೀಡಿಯೆಂಟ್ಸ್ ನೆಲಗಡಲೆ ಹಾಕುವ. ಇದನ್ನೀಗ ಚೆನ್ನಾಗಿ ಹುರಿಬೇಕು. ಒಂದು ಮೂರು ನಾಲ್ಕು ನಿಮಿಷ ಹೀಗೇ ಚೆನ್ನಾಗಿ ಫ್ರೈ ಮಾಡಿ. ಈ ಥರ ಬರಬೇಕು. ಒಂದೆರಡು ಕಡಲೆ ತಿಂದು ನೋಡಿ, ನಿಮಗೆ ಗೊತ್ತಾಗ್ತದೆ. ಅದು ತಿನ್ನುವಾಗ ಗಟ್ಟಿ ಇರಬೇಕು, ಸಾಫ್ಟ್ ಆದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಈ ಥರನೇ ಮಾಡಿ. ಇದನ್ನು ನಾನು ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈಗ ಇದೇ ಬಾಣಲೆಗೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಿ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿದಿದೆ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕಿ ಸ್ವಲ್ಪ. ಇದು ಪಟ್ ಪಟ್ ಆದ ಮೇಲೆ ಇದಕ್ಕೇ ಸ್ವಲ್ಪ ನೀರುಳ್ಳಿ ಹಾಕುವ. ಕಟ್ ಮಾಡಿ ಇಟ್ಕೊಂಡಿದ್ದು ನೀರುಳ್ಳಿ ಹಾಕುವ. ಇದನ್ನು ಕಂದು ಬಣ್ಣ ಬರುವವರೆಗೆ ಹುರಿಬೇಕು. ಈಗ ಇದಕ್ಕೆ ಕರಿಬೇವು ಸೊಪ್ಪು ಮತ್ತು ಕಟ್ ಮಾಡಿದ ಹಸಿಮೆಣಸು, ಶುಂಠಿ ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡುವ. ಇದನ್ನು ಸ್ವಲ್ಪ ಹುರಿಬೇಕು. ಈಗ ಒಂದು ಒಂದು ನಿಮಿಷ ಸಾಕು ಅಷ್ಟೇ. ಇದಕ್ಕೇನೆ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳುವ. ಚಿಲ್ಲಿ ಪೌಡ್ರು ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಎರಡು ಸ್ಪೂನ್ ಹಾಕಿದ್ದೇನೆ, ಮತ್ತೆ ನೋಡ್ಕೊಂಡು ಹಾಕ್ತೀನಿ. ಅಂದರೆ ಖಾರ ಜಾಸ್ತಿನೂ ಬೇಕಾಗ್ತದೆ ಕೆಲವರಿಗೆ, ಕಮ್ಮಿನೂ ಬೇಕಾಗ್ತದೆ. ಮತ್ತು ಕೊರಿಯಂಡರ್ ಪೌಡರ್ ಒಂದು ಎರಡು ಸ್ಪೂನ್ ಹಾಕಿದ್ದೀನಿ ನಾನು. ಜೀರಾ ಪೌಡ್ರು, ಜೀರಾ ಸ್ವಲ್ಪ ಸಾಕು, ಅಂದರೆ ಫಸ್ಟ್ ಕೂಡ ಹಾಕಿದ್ದೇವೆ. ಜೀರಾ ಪೌಡ್ರು ಸ್ವಲ್ಪ, ಅರಶಿನ ಮತ್ತೆ ಹಾಕುವ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಈಗ ಇದಕ್ಕೆ ಅವಲಕ್ಕಿ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಅರಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಕೊನೆಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಉಪ್ಪು ಕಮ್ಮಿ ಇದ್ದರೆ ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಇದು ರೆಡಿಯಾಗಿದೆ. ಇದಕ್ಕೆ ಈಗ ಬರೀ ಸೊಪ್ಪು ಹಾಕುವ.
ಈಗ ನಮ್ಮ ಅವಲಕ್ಕಿ ಒಗ್ಗರಣೆ ರೆಡಿಯಾಗಿದೆ. ಫ್ರೆಂಡ್ಸ್, ನನ್ನ ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಮುಂದಿನ ಹೊಸ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಭೇಟಿಯಾಗ್ತೀನಿ. ಬಾಯ್.